ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬದಲ್ಲಿ ಬನ್ನಿ ಮರದ ಹತ್ರನೂ ಕೂಡ ನಾವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತೇವೆ. ಹಾಗೇನೆ ಅಮ್ಮನವರ ದೇವಸ್ಥಾನದಲ್ಲೂ ಕೂಡ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತೇವೆ. ಹಾಗಾಗಿ ಈ ಒಂದು ನವರಾತ್ರಿ ಸಮಯದಲ್ಲಿ ನಾವು ದೀಪಾರಾಧನೆ ಮಾಡುವಂಥ ಒಂದು ನಿಂಬೆಹಣ್ಣು ನಾವು ಎಷ್ಟನ್ನು ತೆಗೆದುಕೋಬೇಕು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಪ್ರತಿ ದಿವಸವೂ ಕೂಡ ಒಂದೊಂದು ಅಮ್ಮನವರಿಗೆ ಅಂತೇಳಿ ಇಷ್ಟಿಷ್ಟೇ ನಿಂಬೆಹಣ್ಣು ಹಚ್ಚಬೇಕು ಅನ್ನೋದು ಒಂದು ಪ್ರತೀತಿ ಇದೆ. ಅದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ನವರಾತ್ರಿಯಲ್ಲಿ ನಾವು ದೇವಿಗೆ ಒಂದು ವಿಶೇಷವಾಗಿ ಮಾಡುವ ದೀಪಾರಾಧನೆಗಳಲ್ಲಿ ನಿಂಬೆಹಣ್ಣಿನ ದೀಪಾರಾಧನೆಯು ಕೂಡ ಒಂದಾಗುತ್ತದೆ. ಅದು ತುಂಬಾ ಶಕ್ತಿದಾಯಕವಾದದ್ದು. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಿಂಬೆಹಣ್ಣಿನ ದೀಪ ಹಚ್ಚುವುದು ದುಷ್ಟದೋಷ ನಿವಾರಣೆ ಮತ್ತು ಶತ್ರುನಾಶ, ಐಶ್ವರ್ಯ ಮತ್ತು ಮನಶಾಂತಿ ಸಿಗ್ಲಿ, ಹಾಗೆ ನಾವು ನಮ್ಮ ಒಂದು ಕೋರಿಕೆ ಈಡೇರ್ಲಿ ಅಂತೇಳಿ ನಾವು ಈ ಒಂದು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತಾ ಇರ್ತೇವೆ. ನಾವು ಮೊದಲೇ ದಿವಸದಲ್ಲಿ ಶೈಲಪುತ್ರಿ ಅಮ್ಮನವ್ರನ್ನೂ ಕೂಡ ಪೂಜೆ ಮಾಡ್ತೇವೆ. ಹಾಗೆ ದೀಪಾರಾಧನೆಯನ್ನು ಕೂಡ ಪ್ರಾರಂಭ ಮಾಡ್ತೇವೆ. ಹಾಗೆ ಈ ದೀಪಾರಾಧನೆ ನಾವು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದ್ರೆ, ನವರಾತ್ರಿ ಆಗಿರೋದ್ರಿಂದ ಸಂಜೆಯ ಸಮಯದಲ್ಲಿ ಮಾಡಿಕೊಳ್ಳಿ. ಹಾಗೆಯೇ ಇದನ್ನ ಎಲ್ಲಿ ಎಷ್ಟು ನಿಂಬೆಹಣ್ಣಿನಿಂದ ಈಗ ನಾವು ಪ್ರಾರಂಭ ಮಾಡಬೇಕು ಅಂತಂದ್ರೆ, ಒಂದು ನಿಂಬೆಹಣ್ಣಿನಿಂದ ಪ್ರಾರಂಭ ಮಾಡಬೇಕು. ಮೊದಲೇ ದಿವಸದಲ್ಲಿ ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಒಂದು ನಿಂಬೆಹಣ್ಣಿನಿಂದ ನೀವು ಪ್ರಾರಂಭ ಮಾಡಿದಾಗ ನೀವು ಎಷ್ಟು ಅದನ್ನ ನೀವು ಹೆಚ್ಚಿಸ್ತಾನಾದ್ರೂ ಹೋಗ್ಬೋದು, ಅಥವಾ ಪ್ರತಿನಿತ್ಯನೂ ಕೂಡ ಈಗ ಮೊದಲೇ ದಿವಸ ಶೈಲಪುತ್ರಿ ಅಮ್ಮನವ್ರ ಪೂಜೆ ಮಾಡ್ತೀವೋ ಅಲ್ಲಿಂದ 9 ದಿವಸ ಕಳೆಯೋವರೆಗೂ ಕೂಡ 9 9 ನಿಂಬೆಹಣ್ಣನ್ನು ಕೂಡ ನೀವು ತೆಗೆದುಕೊಂಡೋಗಿ ದೀಪಾರಾಧನೆ ಮಾಡ್ಬೋದು. ಅದರ ಬದಲಿಗೆ ಬೇಕಾದರೆ ಜೋಡಿಯಾಗಿ 2 ಅಥವಾ 9 ಅಥವಾ 11 ನಿಂಬೆಹಣ್ಣನ್ನು ಕೂಡ ನೀವು ತೆಗೆದುಕೊಂಡೋಗಿ ಪ್ರತಿನಿತ್ಯನೂ ಕೂಡ ಹಚ್ಚಬಹುದು. ಇದರಲ್ಲಿ ನೀವು ಯಾವ ರೀತಿ ಬದಲಾವಣೆ ಮಾಡ್ಕೋಬೋದು ಅಂತಂದರೆ, ಈಗ ನೀವು ಮೊದಲೇ ದಿವಸ ಮಾತ್ರ ಒಂದೇ ನಿಂಬೆಹಣ್ಣನ್ನು ತೆಗೆದುಕೊಂಡೋಗಿ ಅದು 2 ದೀಪವಾಗುತ್ತದೆ. ಆ ರೀತಿ ನೀವು ಪ್ರಾರಂಭ ಮಾಡಿ ಒಂದನೇ ದಿವಸ ಶೈಲಪುತ್ರಿ ಅಮ್ಮನವ್ರಿಗೆ ನಾವು ಒಂದು ದೀಪದಿಂದ ಪ್ರಾರಂಭ ಮಾಡ್ತೇವೆ. ಅದರ ನಂತರದ ದಿವಸ ಅಂತಂದಾಗ ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅವರಿಗೆ ಸಿಗುವಂಥದ್ದು ಒಂದು ದಿವಸ, 2 ದಿವಸ ಅಥವಾ ಏನೋ ಒಂದು ಕಾರಣಕ್ಕೆ 3 ದಿವಸ ಸಿಗ್ಬೋದು, ಅಥವಾ ಹಿಂಗೆ ಅವರವರ ಮನೆ ತಕ್ಕಂತೆ ನೀವು ದೀಪ ಹಚ್ಚಬೇಕು ಅಂತಂದರೆ ಒಂದೊಂದು ಏನಾರ ಒಂದು ಸಮಸ್ಯೆಗಳು ಸಿಗ್ಬೋದು, ಅಥವಾ ಕೆಲವೊಬ್ಬರಿಗೆ ಒಂದೇ ಒಂದು ದಿವಸ ಸಿಗ್ಬೋದು. ಕೆಲವೊಬ್ರು ಅಷ್ಟಮಿಗೆ ಹಚ್ತಾರೆ, ಕೆಲವೊಬ್ರು ನವಮಿಗೆ ಹಚ್ತಾರೆ. ಹೀಗೆ ಅವರವರ ಒಂದು ಮನಸ್ಸಿನಲ್ಲಿ ಅವ್ರು ಏನು ಒಂದು ಸಂಕಲ್ಪ ಮಾಡ್ಕೊಂಡಿರ್ತಾರೆ ಅದು ತಕ್ಕಂತೆ ಹಚ್ತಾ ಹೋಗ್ತಾರೆ. ಹಾಗಾಗಿ ನಾನು ಪ್ರತಿಯೊಂದು ಅಮ್ಮನವ್ರಿಗೂ ಕೂಡ ನೀವು ಎಷ್ಟು ನಿಂಬೆಹಣ್ಣನ್ನು ಹಚ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಶೈಲಪುತ್ರಿ ಅಮ್ಮನವ್ರಿಗೆ ಒಂದು ದೀಪಾರಾಧನೆ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಮನದ ಶಾಂತಿ ಮತ್ತು ಕುಟುಂಬದ ಏಕತೆಯನ್ನು ಸೂಚಿಸುತ್ತದೆ. ವಿಶೇಷ ಫಲ ಸಿಗುವಂಥದ್ದು ಹೇಳ್ತಾ ಇರೋಂಥದ್ದು. ನಾನು ನಿಮಗೆ ಎಲ್ಲ ನಿಮ್ಮ ಕೋರಿಕೆಯೂ ಕೂಡ ಈಡೇರುತ್ತದೆ. ಅದರಲ್ಲಿ ವಿಶೇಷ ಫಲ ಸಿಗಬೇಕು ಅಂತಂದ್ರೆ ಈಗ ಬ್ರಹ್ಮಚಾರಿಣಿ ಅಮ್ಮನವ್ರು ಎರಡನೇ ದಿವಸ ಪೂಜೆ ಮಾಡ್ತೇವೆ. ಆ ಅಮ್ಮನವ್ರಿಗೆ ಅಂತಂದ್ರೆ 3 ನಿಂಬೆಹಣ್ಣಿನ ದೀಪವನ್ನು ನೀವು ಆರಾಧನೆ ಮಾಡ್ಬೋದು. 3 ನಿಂಬೆಹಣ್ಣು ತೆಗೆದುಕೊಂಡು ಹೋದಾಗ ಅದು 6 ದೀಪವಾಗುತ್ತದೆ. ವಿದ್ಯೆ, ಜ್ಞಾನ, ಸಾಧನೆ ಎಲ್ಲದಕ್ಕೂ ಕೂಡ ಅದು ನಿಮಗೆ ಉಪಯುಕ್ತವಾಗುತ್ತದೆ. ಇನ್ನು ಮೂರನೇ ದಿವಸ ಅಂದ್ರೆ ಅಮ್ಮನವ್ರಿಗೆ ಚಂದ್ರಘಂಟ ಅಮ್ಮನವರು, ಈ ಅಮ್ಮನವ್ರಿಗೆ 5 ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡೋಗಿ 5 ಅಂದಾಗ 10 ದೀಪಗಳಾಗುತ್ತೆ. ಧೈರ್ಯ, ಆತ್ಮವಿಶ್ವಾಸ ಮತ್ತು ವೃದ್ಧಿ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಅಂದ್ರೆ ನಾವು ಏನು ಅನ್ಕೊಳ್ತೀವೋ ಅದು ನಮಗೆ ಹೆಚ್ಚಿನ ಮಟ್ಟದಲ್ಲಿ ಫಲ ಸಿಗುವಂಥದ್ದು. ಹಾಗೆ ಇದು ನಾಲ್ಕನೇ ದಿವಸ ಕೂಷ್ಮಾಂಡ ಅಮ್ಮನವ್ರಿಗೆ, ಈ ಅಮ್ಮನವ್ರಿಗೆ 7 ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗ್ಬೋದು. 7 ಅಂದರೆ 14 ದೀಪಗಳಾಗುತ್ತೆ. ಫಲ ಸಿಗುವಂಥದ್ದು ಆರೋಗ್ಯದಲ್ಲಿ ಸಂತೋಷ ಮತ್ತು ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಕೂಷ್ಮಾಂಡಿನಿ ಅಮ್ಮನವ್ರದ್ದು ಆಯ್ತು. ಈಗ ಸ್ಕಂದಮಾತಾ ಅಮ್ಮನವರು ಅಂತ ಬಂದಾಗ 9 ನಿಂಬೆಹಣ್ಣನ್ನು ತೆಗೆದುಕೊಂಡೋಗಿ, ಇದು ಸ್ಕಂದಮಾತಾ ಅಮ್ಮನವರಲ್ಲಿ ನಾವು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆನೂ ಸಹ ಮಾಡ್ತೇವೆ. ನೀವು ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಚಬೇಕು, ಮತ್ತೆ ಬೇರೆ ಎಲ್ಲನೂ ಹಚ್ಚೋದಕ್ಕೆ ಬರೋದಿಲ್ಲ. ಮಕ್ಕಳ ಕ್ಷೇಮ ಅಂದರೆ ಮಕ್ಕಳ ಒಂದು ವಿದ್ಯಾಭ್ಯಾಸ, ಅವರ ಒಂದು ಆರೋಗ್ಯ ಎಲ್ಲವನ್ನು ಕೂಡ ನೀವು ಕೇಳ್ಕೊಂಡು ಈ ದೀಪಾರಾಧನೆ ಮಾಡ್ಬೋದು. ಒಟ್ಟಿನಲ್ಲಿ ಹೇಳ್ಬೇಕು ಅಂದರೆ ಒಂದು ಕುಲರಕ್ಷಣೆ ಅಂತಲೇ ಹೇಳ್ಬೋದು. ಅದರ ನಂತರದಲ್ಲಿ ಕಾತ್ಯಾಯಿನಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಈ ಕಾತ್ಯಾಯಿನಿ ಅಮ್ಮನವ್ರಿಗೆ 11 ದೀಪಗಳನ್ನು ನೀವು ಹಚ್ಬೋದು. ಅಂದರೆ ವಿವಾಹ, ಯಾರಿಗಾರು ಮದುವೆ ಆಗಬೇಕು ಅಂದ್ಕೊಂಡಿದ್ರೆ ವಿವಾಹ ಪ್ರಾಪ್ತಿ ಆಗುತ್ತದೆ. ಹಾಗೆ ದಾಂಪತ್ಯದಲ್ಲೂ ಕೂಡ ಸುಖ ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಕಾಲರಾತ್ರಿ ಅಮ್ಮನವರು 7 ಅಥವಾ 11 ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗ್ಬೋದು. 7 ತೆಗೆದುಕೊಂಡು ಹೋದ್ರೆ 14 ದೀಪ ಆಗುತ್ತೆ. ಹಾಗೆ 11 ನಿಂಬೆಹಣ್ಣು ತೆಗೆದುಕೊಂಡು ಹೋದ್ರೆ ಅದು 22 ಆಗುತ್ತೆ. ಶತ್ರುನಾಶ ಮತ್ತು ದೋಷ ನಿವಾರಣೆ ಆಗುತ್ತೆ. ಅಂದರೆ ನಿಮ್ಮ ಮನೇಲಿ ಏನೇ ತೊಂದರೆಗಳಿದ್ರು ಕೂಡ ಅದನ್ನೆಲ್ಲ ನೀವು ನಿವಾರಣೆ ಮಾಡ್ಕೋಬೋದು. ಇನ್ನು ಮಹಾಗೌರಿ ಅಂದರೆ ಅಷ್ಟಮಿ ದಿವಸ ನಾವು 11 ದೀಪಾರಾಧನೆ ಮಾಡಿದಾಗ ಅದು 22 ದೀಪಗಳಾಗುತ್ತೆ. ಐಶ್ವರ್ಯ, ಆಧ್ಯಾತ್ಮಿಕ ಶಕ್ತಿ ನಮ್ಮಲ್ಲಿ ಎಲ್ಲನೂ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಇನ್ನು ಸಿದ್ಧಿದಾತ್ರಿ ನವಮಿ ಆಗುತ್ತದೆ. ನವಮಿಯಲ್ಲಿ ಮಹಾಗೌರಿ ಅಂದರೆ ಅಷ್ಟಮಿ, ಸಿದ್ಧಿದಾತ್ರಿ ಅಂದರೆ ನವಮಿ. ಈ ನವಮಿಯಲ್ಲಿ ಏನಪ್ಪ ಅಂತಂದರೆ 9 ಅಥವಾ 11 ದೀಪಗಳನ್ನು ಹಚ್ಬೋದು. 9 ಹಚ್ಬೋದು, ಯಾಕಂದ್ರೆ ನವಮಿ ಅಲ್ವಾ, ಹಾಗಾಗಿ 9 ದೀಪಗಳನ್ನು ಹಚ್ಬೋದು. ಏನಂದರೆ ಸಂಪೂರ್ಣ ಅನುಗ್ರಹ, ನೀವೇನೆಲ್ಲ ಅಂದ್ಕೊಳ್ತೀರೋ ಸಂಪೂರ್ಣ ಸಿದ್ಧಿಯಾಗುವಂಥದ್ದು, ಒಂದು ದೇವಿಯ ಅನುಗ್ರಹ ಸಿಗುವಂಥದ್ದು ನವಮಿ ದಿವಸ ಹಚ್ಚುವಂಥದ್ದು. ಹೀಗೆ ಒಂದೊಂದು ದಿವಸಗಳು ಕೂಡ ಒಂದೊಂದು ಇಷ್ಟಿಷ್ಟು ನಿಂಬೆಹಣ್ಣು ತೆಗೆದುಕೊಂಡು ಹೋಗ್ಬೇಕು ಅಂತ ಇರುತ್ತೆ. ಅಷ್ಟು ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗಿ ನೀವು ಈ ಒಂದು ದೀಪಾರಾಧನೆ ಮಾಡ್ಬೋದು. ಹಾಗೆಯೇ ಈಗ ಆಮೇಲೆ ನಾನು ಇನ್ನೊಂದು ಏನಪ್ಪ ಅಂದರೆ, ಇಷ್ಟೇ ತೆಗೆದುಕೊಂಡು ಹೋಗ್ಬೇಕಾ ಅಥವಾ ನಾವು ಒಂದೇ ನಿಂಬೆಹಣ್ಣನ್ನು ಹಚ್ಬೋದಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಸಂಕಲ್ಪ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ನೀವು ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ಬೋದು. ಪ್ರತಿನಿತ್ಯವೂ ಕೂಡ ಸಂಜೆಯ ಸಮಯದಲ್ಲೇ ಮಾಡ್ಕೋಬೋದು. ಇದು ಈ ರೀತಿ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ನಾನು ನಿಮಗೆ ಫಲದ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆ ಮಾಡಿ. ಹಾಗೆ ಈ ನವರಾತ್ರಿ ಅನ್ನುವಂಥದ್ದು ಈ ಬಾರಿ ಬಂದಿರುವುದು 10 ದಿವಸ, ಅದ್ರ ಜೊತೆಲಿ ವಿಜಯದಶಮಿ. ಹಾಗಾಗಿ 11 ದಿವಸಗಳು ನಾವು ಏನು ಆಚರಣೆ ಮಾಡ್ತೀವೋ, ಎಷ್ಟು ಶ್ರದ್ಧೆಯಿಂದ ದೀಪಾರಾಧನೆ ಮಾಡೋದು, ಮನೇಲಿ ಪೂಜೆ ಮಾಡೋದು, ದೇವಿ ಪುಸ್ತಕವನ್ನು ಓದುವುದು, ಎಷ್ಟು ನಾವು ಶ್ರದ್ಧೆಯಿಂದ ನಂಬಿಕೆ ಇಟ್ಟು ನಾವು ಪೂಜೆ ಮಾಡ್ತೀವೋ ನಮಗೆ ಅಷ್ಟು ಫಲ ಶೀಘ್ರವಾಗಿ ಸಿಗ್ತಾ ಹೋಗುತ್ತದೆ. ಹಾಗಾಗಿ ನೀವು ಎಷ್ಟು ಸಾಧ್ಯನೋ ಅಷ್ಟು ಪೂಜೆನೂ ಮಾಡ್ಕೊಳ್ಳಿ, ಹಾಗೆ ದೀಪಾರಾಧನೆಯೂ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನವರಾತ್ರಿಯಲ್ಲಿ ಹಚ್ಚುವಂಥ ಅಮ್ಮನವರ ಒಂದು ದೀಪದ ನಿಂಬೆ ದೀಪದ ಒಂದು ಸಂಖ್ಯೆ ಮತ್ತು ವಿಶೇಷ ಫಲ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತು ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.